ಆ ಮಕ್ಕಳ ಜೊತೆ ಒಂದು ಕೇಕ್ ಕಟ್ ಮಾಡೋ ಭಾಗ್ಯ ನನಗೆ ಸಿಕ್ತು.
ನಮ್ಮ ಶಾಸಕರಾದ ಕೃಷ್ಣಪ್ಪಣ್ಣವರದ್ದು ಹುಟ್ಟುಹಬ್ಬದ ಅಂಗವಾಗಿ.
ನಮ್ಮ ಎಲ್ಲ ದೊಡ್ಡನಾಗಮಂಗಲ ಗ್ರಾಮಸ್ಥರು, ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅವರ ಹುಟ್ಟುಹಬ್ಬವನ್ನು ಈ ದಿನ ನಮ್ಮೂರ ಸರ್ಕಾರಿ ಶಾಲೆಯಲ್ಲಿ ಆಚರಿಸಿದ್ದೇವೆ.
ಪ್ರತಿಯೊಬ್ಬರು ಕೂಡ ತಮ್ಮ ಹುಟ್ಟುಹಬ್ಬಗಳನ್ನ ವರ್ಷಕ್ಕೊಮ್ಮೆ ಆಚರಿಸಿಕೊಳ್ಳುವಂಥದ್ದು ಸಾಮಾನ್ಯವಾಗಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ರಾಜಕಾರಣಿಗಳು ಅಥವಾ ಸೆಲೆಬ್ರಿಟಿಗಳು ತಮ್ಮ ಹುಟ್ಟುಹಬ್ಬಗಳನ್ನ ಸರ್ಕಾರಿ ಶಾಲೆಗಳಲ್ಲಿ, ಅನಾಥ ಆಶ್ರಮಗಳಲ್ಲಿ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ತಾರೆ, ಒಂದಷ್ಟು ಸಹಾಯವನ್ನ ಮಾಡ್ತಾರೆ. ಇದರಿಂದ ಆ ಪುಟ್ಟ ಮಕ್ಕಳ ಆಶೀರ್ವಾದ ಹಾಗೆಯೇ ಅನಾಥರಿಂದ ಆಶೀರ್ವಾದಗಳು ಅವರ ಆಯಸ್ಸನ್ನ ಮತ್ತು ಅವರ ಸಂಪತ್ತನ್ನ ಹೆಚ್ಚು ಮಾಡುತ್ತೆ. ಹಾಗೂ ಬಡವರೊಂದಿಗೆ ನಾವು ಸ್ಪಂದಿಸಿದ್ವಿ ಎನ್ನುವಂತ ಒಂದಷ್ಟು ತೃಪ್ತಿಯು ಕೂಡ ಅವರದ್ದಾಗತ್ತೆ. ಅದೇ ರೀತಿಯಾದಂತಹ ಒಂದು ಟ್ರೆಂಡ್ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಾ ಇದೆ. ಇದೀಗ ಅಂತಹದ್ದೇ ಓರ್ವ ಸಜ್ಜನ ರಾಜಕಾರಣಿ ಹಾಗೆಯೇ ಜನಾನುರಾಗಿಯೂ ಆಗಿರುವಂತಹ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ 4 ಬಾರಿ ಗೆದ್ದಿರುವಂತಹ ಎಂ ಕೃಷ್ಣಪ್ಪನವರ ಹುಟ್ಟುಹಬ್ಬವನ್ನ ಅವರ ಅಭಿಮಾನಿಗಳು ಸರ್ಕಾರಿ ಶಾಲೆಗಳಲ್ಲಿ ಹಾಗೆಯೇ ಆಶ್ರಮಗಳಲ್ಲಿ ಅವರ ಹೆಸರಿನಲ್ಲಿ ವಿಭಿನ್ನವಾಗಿ ಹುಟ್ಟುಹಬ್ಬವನ್ನು ಆಯೋಜಿಸಿದ್ದರು. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ದೊಡ್ಡನಾಗಮಂಗಲದಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬವನ್ನ ಆಯೋಜಿಸಲಾಗಿತ್ತು. ಇಲ್ಲಿನ ಸರ್ಕಾರಿ ಶಾಲೆಯಲ್ಲಿ ಅವರ ಹುಟ್ಟುಹಬ್ಬವನ್ನ ಆ ಮಕ್ಕಳೊಂದಿಗೆ ಆಚರಿಸೋದಕ್ಕೆ ಮಾಜಿ ತಾಲೂಕು ಪಂಚಾಯಿತಿಯ ಅಧ್ಯಕ್ಷರಾದಂತಹ ರಾಜೇಶ್ ರೆಡ್ಡಿರವರು ಹಾಗೆಯೇ ಅವರ ಸ್ನೇಹಿತರು ಮತ್ತು ಇಡೀ ದೊಡ್ಡನಾಗಮಂಗಲದ ಗ್ರಾಮಸ್ಥರು ಮತ್ತು ಒಂದಷ್ಟು ಬಿಜೆಪಿಯ ಕಾರ್ಯಕರ್ತರುಗಳು ಕೂಡ ಜಮಾವಣೆಗೊಂಡಿದ್ದರು. ಅವರಿಗೆ ಪೂರ್ಣ ಕುಂಭ ಕಳಶದ ಸ್ವಾಗತವನ್ನು ಕೋರಿದರು. ಹಾಗೆಯೇ ಕೇಕ್ ಕತ್ತರಿಸಿ ಸಿಹಿಯನ್ನು ತಿನ್ನಿಸಿ ಆ ಎಲ್ಲ ಮಕ್ಕಳಿಗೂ ಕೂಡ ನೋಟ್ ಪುಸ್ತಕಗಳನ್ನ ವಿತರಿಸಿದರು. ಈ ರೀತಿಯಾದಂತಹ ವಿವಿಧ ಸೇವಾ ಕಾರ್ಯಗಳನ್ನ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರಾದಂತಹ ರಾಜೇಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದ ಎಲ್ಲ ದೃಶ್ಯಗಳ ಒಂದು ಝಲಕ್ ನೋಡೋಣ ಬನ್ನಿ.
ಗೋತ್ರೋದ್ಭವಸ್ಯ ವರ್ಷಗೋತ್ರೋದ್ಭವಸ್ಯ ಕೃಷ್ಣಪ್ಪನಸ್ಯ ಗಾಯತ್ರಿ ನಾಮ್ನ್ಯಃ ಯಜಮಾನಸ್ಯ ಸಹ ಕುಟುಂಬಾನಾಂ ಸಹ ಸೀತಾಯ ಪತಯೇ ನಮೋ ನಮಃ. ರಾಮಚಂದ್ರಾಯ ವಿದ್ಮಹೇ ದಶರಥಪುತ್ರಾಯ ಧೀಮಹಿ ತನ್ನೋ ಶ್ರೀರಾಮಚಂದ್ರ ಪುತ್ರಮದೇ ವಾನರತ್ನಮದೇ ಹನುಮಂತ್ರಮದೇ ತುದೇ ಮಿತ್ರ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ನಮಃ. ಮೂಲಸ್ಥಾಯ ನಮಃ. ಸರ್ವಮಂಗಲ ಸ್ವರೂಪಿಣೇ ನಮಃ. ಸರ್ವವಿಘ್ನಾಶಾಯ ನಮಃ. ಸರ್ವವಿಘ್ನಾಯ ನಮಃ. ಮಹಾಕಾಯ ನಮಃ. ಸರ್ವಲೋಕಾನುಗ್ರಹಾಯ ಮೂರ್ತಿಯ ನಮಃ. ಶಂಕರಾಮಂದ ಮೋಚಕಾಯ ನಮಃ. ಪ್ರಾರ್ಥನಾಯ ನಮಃ. ರಾಮದೂತಾಯ ಅಸ್ಮಿನ್ ದಿವಸೆ ಧರ್ಮವಯು ಧರ್ಮಯುದ್ಧೇ ಸುಮನಸಃ ಗೋವಿಂದ ಶ್ರೀರಾಮಚಂದ್ರ ಪಾದಲ ಗೋವಿಂದ ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ. ಶತೇಂದ್ರಿಯಾಯುಷೇಂದ್ರಿಯ ಪ್ರತಿಷ್ಠತೆ ದಾನಂ ಧನ ಬಹುಪುತ್ರಲಾಭಂ ಸತ ಸಂವತ್ಸರಂ ದೀರ್ಘಮಾಯುಃ ರೋಚನ ರೋಚಮಾನ ಶೋಭನ ನವಜನಸ್ಯ ರಾಜಕೇಶ ಪದವಿ ಅಭಿವೃದ್ಧಿ ಮನವಂಚಿತ.
ಎಲ್ಲ ಬರ್ತ್ಡೇ ವಿಶಸ್ ಹೇಳ್ಬೇಕು. ನಮ್ಮ ಇಲಾಖೆಯ BRCಗಳಾಗಿರ್ತಕ್ಕಂಥ ಬೆಂಗಳೂರು ದಕ್ಷಿಣ ವಲಯದ BRCಗಳಾಗಿರ್ತಕ್ಕಂಥ ಚಂದ್ರಪ್ಪ ಸರ್ ಬಂದಿದ್ದಾರೆ. ಅಭೂತಪೂರ್ವ ದಿನ ಈ ದಿನವಾಗಿದೆ. ಈ ದಿನ ನಮ್ಮ ಶಾಲಾ ವಿದ್ಯಾರ್ಥಿಗಳಿಗೆ ನೋಟ್ ಪುಸ್ತಕಗಳನ್ನು ವಿತರಣೆ ಮಾಡಲಿಕ್ಕೆ ಶ್ರೀ ಯುವಕರಿಗೆ.
ಹೌದು, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ 4 ಬಾರಿ ಶಾಸಕರಾಗಿರುವಂತಹ ಎಂ ಕೃಷ್ಣಪ್ಪನವರ ಹುಟ್ಟುಹಬ್ಬ ಜೂನ್ 1ರಂದು ಇತ್ತು. ಅಂದು ಅವರು ದೇವಸ್ಥಾನಗಳಲ್ಲಿ ವಿಶೇಷವಾದಂತಹ ಪೂಜೆಗಳನ್ನು ಆಯೋಜಿಸಿಕೊಳ್ಳುವ ಮೂಲಕ ಹುಟ್ಟುಹಬ್ಬವನ್ನ ಆಚರಿಸಿಕೊಂಡಿದ್ರು. ಈಗ ಅವರ ಕಾರ್ಯಕರ್ತರುಗಳು, ಅವರ ಅಭಿಮಾನಿಗಳು ಇಡೀ ತಿಂಗಳು ಅವರ ಹುಟ್ಟುಹಬ್ಬವನ್ನ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳ ಮೂಲಕ ಆಯೋಜಿಸುತ್ತಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹೊಂದಿಕೊಂಡಿರುವಂತಹ ದೊಡ್ಡನಾಗಮಂಗಲದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕಾರ್ಯಕರ್ತರುಗಳು, ಅಪಾರ ಸಂಖ್ಯೆಯಲ್ಲಿನ ಮಹಿಳೆಯರು ಹಾಗೂ ಸರ್ಕಾರಿ ಶಾಲಾ ಮಕ್ಕಳೊಂದಿಗೆ ಆಚರಿಸಿದ್ದು ವಿಶೇಷವಾಗಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನು ನೋಡ್ತಾ ಈ ಸಂದರ್ಭದಲ್ಲಿ ನೆರೆದಿದ್ದ ಮಕ್ಕಳನ್ನ ಶಾಸಕರಾದಂಥ ಎಂ ಕೃಷ್ಣಪ್ಪನವರು ಸಂಬೋಧಿಸಿದ್ದು ಹೀಗೆ.
ಶಾಲೆ ಮಕ್ಕಳು ಒಂದನ್ನ ಕಲಿಬೇಕು. ನೀವು ಯಾವ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನ ಮಾಡ್ತೀರಾ, ತಾವು ದೊಡ್ಡವರು ಆದ್ಮೇಲೆ ತಮ್ಮ ಹುಟ್ಟುಹಬ್ಬವನ್ನ ತಮಗೆ ಸರಸ್ವತಿಯನ್ನ ಒಲ್ದು ಬಂತ ಶಾಲೆಗೆ ಬಂದು ಆ ಶಾಲೆಯಲ್ಲಿ ಒಂದು ಅರ್ಧ ಗಂಟೆ ಕೂತಿ ಆ ಶಾಲೆಯ ಅಧ್ಯಾಪಕರ ವರ್ಗದವರಿಗೆ ಶಾಲಾ ಮಕ್ಕಳ ಜೊತೆಯಲ್ಲಿ ಒಂದು 10 ನಿಮಿಷ ನೀವು ಇದ್ದೋದ್ರೆ ಅದರ ಪುಣ್ಯ ಬಹಳ ಯಶಸ್ವಿ ಆಗುತ್ತೆ. ಒಳ್ಳೆಯ ರೀತಿಯಲ್ಲಿ ನೀವೆಲ್ಲ ವಿದ್ಯಾಭ್ಯಾಸವನ್ನು ಮಾಡಿ ಯಾವುದೇ ಶಾಲೆಯಲ್ಲಿ ಇದ್ರೂ ಆ ಶಾಲೆಗೆ ನೀವು ಎಷ್ಟು ಕೈಲಾಗುತ್ತೋ ಅಷ್ಟು ಅಭಿವೃದ್ಧಿಯನ್ನ ಮಾಡಬೇಕು. ಇವತ್ತು ಬಾಷ್ ಕಂಪ್ನಿಯವರು ಎಷ್ಟು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇದರ ಜವಾಬ್ದಾರಿಯನ್ನ ನಮ್ಮ ರಾಜೇಶ್ ತಾಲೂಕ್ ಪಂಚಾಯತಿ ಸದಸ್ಯರು ಬಹಳ ಅಚ್ಚುಕಟ್ಟಾಗಿ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಮುನ್ರೆಡ್ಡಿ ಅವರು ಎಲ್ಲ ಆಂಜನಪ್ಪ ಗೌರವಾನ್ವಿತ ನನ್ನ ಎಲ್ಲ ಮುಖಂಡರುಗಳು ಬಹಳ ಪ್ರೀತಿಯಿಂದ ಒಂದು ರೀತಿ.
ಹಾಗೆ ಈ ಒಂದು ಕಾರ್ಯಕ್ರಮ ಕೇಕ್ ಕತ್ತರಿಸಿ ಎಲ್ಲರಿಗೂ ಸಿಹಿ ತಿನ್ನಿಸಿ ಅವರಿಗೆ ಅಭಿನಂದನೆಗಳನ್ನು ಕೂಡ ತಿಳಿಸಿದ್ದು ಹೀಗೆ.
ದೊಡ್ಡನಾಗಮಂಗಲದ ತಾಲೂಕ್ ಪಂಚಾಯಿತಿ ಆಗಿದ್ದಂಥ ರಾಜೇಶ್ ಅವರು, ಮುನ್ರೆಡ್ಡಿ ಅವರು, ಆಂಜನಪ್ಪನನ್ನೆಲ್ಲ ನಾಯಕರುಗಳು ಇವತ್ತು ಶಾಲೆಯಲ್ಲಿ ಅವರ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗಲಿ ಅಂತ ಎಕ್ಸಸೈಸ್ ಪುಸ್ತಕಗಳನ್ನು, ಬುಕ್ಕನ್ನು ಕೊಟ್ಟಿದ್ದಾರೆ. ಜೊತೆಯಲ್ಲಿ ಆ ಮಕ್ಕಳ ಜೊತೆ ಒಂದು ಕೇಕ್ ಕಟ್ ಮಾಡೋ ಭಾಗ್ಯ ನನಗೆ ಸಿಕ್ತು. ಅದರಿಂದ ಆ ಶಾಲಾ ಮಕ್ಕಳು ಮುಂದಿನ ದಿನದಲ್ಲೂ ಅವರ ಹುಟ್ಟುಹಬ್ಬಗಳನ್ನು ಶಾಲೆಯಲ್ಲಿ ಆಚರಣೆ ಮಾಡಿಕೊಳ್ಳಿ ಅಂತ ಭಾಳ ನಮ್ಮ ಮಕ್ಕಳಿಗೆ ಪ್ರೇರೇಪಣೆಯನ್ನು ಮಾಡ್ತಾಯಿದ್ದೆ.
ಹಾಗೆಯೇ ಗಿಡ ನೆಡುವ ಮೂಲಕ ದೊಡ್ಡನಾಗಮಂಗಲದ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಾಗೆಯೇ ಪ್ರೌಢಶಾಲೆಯಲ್ಲಿ ಈ ಒಂದು ಹುಟ್ಟುಹಬ್ಬವನ್ನು ಆಯೋಜಿಸಲಾಗಿತ್ತು. ಬ್ಯಾಂಡ್ ಸೆಟ್ ಮೂಲಕ ಮಕ್ಕಳು ಶಾಲೆ ಒಳಗಡೆ ಕೃಷ್ಣಪ್ಪನವರನ್ನ ಸ್ವಾಗತಿಸಿದ್ದು ಹೀಗೆ.
ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ಮಕ್ಕಳನ್ನೆಲ್ಲ ಬರಮಾಡಿಕೊಂಡು ಅವ್ರ ಹತ್ರ ನಿಂತ್ಕೊಂಡು ನಿಜವಾಗ್ಲೂ ಸುದಿನ ಅಂತ ಭಾವಿಸ್ಬೇಕು. ಸರ್, ಎಲ್ಲರೂ ಕೂಡ ನಮ್ಮ ಶಾಲೆಯ ಮಕ್ಕಳು ನಿಮಗೆ ತುಂಬ ಆಭಾರಿಯಾಗಿದ್ದೀವಿ. ಯಾಕೆ ಅಂತಂದ್ರೆ ತುಂಬ ದೂರ ಓಡಾಡಿ ಸುಸ್ತು ಬಿದ್ದೋಗಿದ್ರು, ಹತ್ತಿರದ ರಸ್ತೆಯನ್ನ ಮಾಡಿಸ್ಕೊಟ್ಟು ಎಲ್ಲರೂ ಕೂಡ ಸಹಕಾರವನ್ನ ನೀಡಿದ್ದಾರೆ. ಹಾಗೇನೆ ಅದರಲ್ಲಿ ಮೇಲಾಗಿ ನಮ್ಮ ಶಾಸಕರು ಬಹಳಷ್ಟು ಸಹಕಾರವನ್ನು ನೀಡಿ ಇಂಥ ಒಂದು ಶಾಲೆ ಆಗ್ಲಿಕ್ಕೆ ಕಾರಣರಾಗಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ರಿಗೂ ಕೂಡ ತುಂಬು ಹೃದಯದ ಆದರದ ಸ್ವಾಗತ ಸುಸ್ವಾಗತವನ್ನ ನಮ್ಮ ಶಾಲೆಯ ಪರವಾಗಿ ಹಾಗೂ ಇಲ್ಲಿನ ಗ್ರಾಮಸ್ಥರ ಪರವಾಗಿ ಎಲ್ಲರ ಪರವಾಗಿ ನಾನು ಅವರಿಗೆ ಸ್ವಾಗತವನ್ನ ಬಯಸ್ತೇನೆ.
ಸಾಧನೆ ಮೆರಬೇಕು, ಅದನ್ನು ಭಾಳ ಚೆನ್ನಾಗಿ ಮೇಡಮ್ ಅವರು ಮಾಡ್ತಾ ಇದ್ದಾರೆ. ನಮ್ಮ CEO ಅವರು ಪರಿಸರ ದಿನ ಗಿಡವನ್ನು ಹಾಕಿದ್ದಾರೆ. CEO ಅವರು ಭಾಳ ಬರ್ತಾ ರಸ್ತೆಯಲ್ಲಿ ಅಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ಗುಂಡಿ ಬಿದ್ದಿದೆ, ಇಮ್ಮಿಡಿಯೇಟಾಗಿ ಪ್ಯಾಚ್ ಹಾಕಬೇಕು ಅಂತ CEO ಮುಖಾಂತರ ಹೇಳ್ತಾ, ಶಾಲಾ ಮಕ್ಕಳು ನೀವು ಭಾಳ ಖುಷಿಯಾಗಿದ್ದೀರಾ, ಭಾಳ ಸಂತೋಷ. ಭಾಳ ಒಳ್ಳೆ ಕಟ್ಟಡದಲ್ಲಿ ಒಳ್ಳೆ ಟೀಚರ್ ಜೊತೆ ಒಳ್ಳೆ ಪಾಠವನ್ನು ಕಲಿಯುವಂಥ ಭಾಗ್ಯ ನಿಮ್ಮದಾಗಿದೆ. ನೀವು ಕಟ್ಟಡ ಎಷ್ಟು ಚೆನ್ನಾಗಿದೆ ಅನ್ನೋದಕ್ಕಿಂತ ಜಾಸ್ತಿ ನಿಮ್ಮ ಅಭ್ಯಾಸ ಚೆನ್ನಾಗಾಗಬೇಕು. ಎಲ್ಲರೂ ಒಳ್ಳೆ ಮಾರ್ಕ್ಸ್ ತೆಗ್ದು ಕಾಲೇಜಲ್ಲಿ ವಾಲಂಟಿಯರಾಗಿ ನೀವು ಕೊಟ್ಟ ತಕ್ಷಣ ಮಾರ್ಕ್ಸ್ ಕಾರ್ಡು ಸೀಟ್ ನಾವು ಕೊಡ್ತೀವಿ ನಾವು ಕೊಡ್ತೀವಿ ಅನ್ನೋ ರೀತಿ ಎಲ್ಲರೂ 90 ಆ್ಯಂಡ್ ಎಬೋವ್ ಮಾರ್ಕ್ಸ್ ತರಲಿಕ್ಕೆ ನಿಮ್ಮೆಲ್ಲರ ಪ್ರಯತ್ನ ಯಶಸ್ವಿಯಾಗಲಿ. ಟೀಚರ್ಸ್ಗೂ ನಿಜವಾಗಿ ಹೇಳ್ತೀನಿ, ಭಾಳ ಕಷ್ಟ ಇದೆ. ಬೆಳಗಿನಿಂದ ನಿಮ್ಮ ಜೊತೆ ಜಗಳ ಆಡಿ ಪ್ರೀತಿಯಿಂದ ಮಾತಾಡಿಸಿ ತಲೆಗೆ ಹತ್ತ ಇರೋರಿಗೆ ಪಾಠವನ್ನು 3 ಬಾರಿ ಹೇಳ್ಕೊಟ್ಟು ಮನೆಗೆ ಹೋಗಿ ಅವರ ಕುಟುಂಬದ ಜೊತೆ ಅವರ ಮಕ್ಕಳ ಜೊತೆ ಅವ್ರಿಗೆ ಅನುಕೂಲತೆಗಳನ್ನೆಲ್ಲ ಮಾಡಿ ಬೆಳಗ್ಗೆ ಎದ್ದು ಮತ್ತೆ ನಿಮ್ಮ ಜೊತೆ ಬಂದು ಒಡನಾಟ ಆಡಿ ಬೆಳಗ್ಗಿಂದ ಸಂಜೆ ನಿಮ್ಮನ್ನು ನೋಡಿಕೊಂಡು ಪಾಠ ಹೇಳೋದು ಟೀಚರ್ ಅವ್ರಿಗೆ ಭಾಳ ಒಂದು ಒಳ್ಳೆಯ ಭಾವನೆಯಿಂದ ನಿಮ್ಮನ್ನು ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ಅದರಿಂದ ನೀವು ಯಾವಾಗಲೂ ಎಲ್ಲೇ ಚೆನ್ನಾಗಿ ವಿದ್ಯಾಭ್ಯಾಸ ಆದಮೇಲೆ ಒಳ್ಳೆ ಕೆಲಸಕ್ಕೆ ಸೇರಿದ ಮೇಲೆ ನಿಮ್ಮ ಹುಟ್ಟುಹಬ್ಬವನ್ನು ನಮ್ಮೂರ ಶಾಲೆಯಲ್ಲಿ ಆಚರಣೆ ಮಾಡುವಂಥ ಅಭ್ಯಾಸವನ್ನು ನಿರಂತರವಾಗಿ ಮಾಡ್ತಾಯಿರಿ. ಆ ಸಮಯದಲ್ಲಿ ನಿಮಗೆ.
ಪ್ರಶಸ್ತಿ ಬಂದಿರೋದು ನನಗಲ್ಲ, ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನಿಮ್ಮೆಲ್ಲರ ಸಹಕಾರದಿಂದ ಅದು ಸಾಧ್ಯ.
ಹಾಗೆ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮದ ರೂವಾರಿಯಾಗಿದ್ದಂತಹ ಮಾಜಿ ತಾಲೂಕು ಪಂಚಾಯಿತಿ ಅಧ್ಯಕ್ಷರು ಆದಂತಹ ರಾಜೇಶ್ ರೆಡ್ಡಿರವರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ಕಾರ್ಯಕ್ರಮದ ವಿವರಣೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ನಮ್ಮ ದೊಡ್ಡನಾಗಮಂಗಲ ಗ್ರಾಮದಲ್ಲಿ ನಮ್ಮ ಶಾಸಕರಾದ ಕೃಷ್ಣಪ್ಪಣ್ಣವರದ್ದು ಹುಟ್ಟುಹಬ್ಬದ ಅಂಗವಾಗಿ ಅವರು 1ನೇ ತಾರೀಕು ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ರು. ಅದಕ್ಕೋಸ್ಕರ ಇವತ್ತು ಕರೆದು ಅವ್ರಿಗೆ ಹುಟ್ಟುಹಬ್ಬವನ್ನು ನಮ್ಮ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಜೊತೆ ಆಚರಿಸ್ಬೇಕು ಅಂತ ನಮ್ಮ ಹುಡುಗರು ಎಲ್ಲರೂ ನಮ್ಮ ಗ್ರಾಮಸ್ಥರೆಲ್ಲ ಕೇಳಿದ್ದಕ್ಕೆ ಶಾಲೆಯಲ್ಲೇ ಮಾಡೋಣ ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವತ್ತು ಶಾಲೆಯಲ್ಲಿ ನಮ್ಮ ಶಾಸಕರದ್ದು ಹುಟ್ಟುಹಬ್ಬವನ್ನು ಸ್ಕೂಲಲ್ಲಿ ಬುಕ್ಸ್ ಕೊಡೋ ಮುಖಾಂತರ, ಸ್ವೀಟ್ಸು ಹಾಗೆ ಅವ್ರಿಗೆ ಊಟ ಕೊಡೋ ಮುಖಾಂತರ ಶಾಲೆಯಲ್ಲಿ ನಮ್ಮ ಶಾಸಕರಿಗೆ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ಕೊಂಡು ಅವ್ರಿಗೆ ದೇವರು ಆಯುರು ಆರೋಗ್ಯ ಕೊಟ್ಟು ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ.
ಶಾಲೆಯಲ್ಲಿ ನಮ್ಮ ಶಾಸಕರಾದ ಶ್ರೀಯುತ ಕೃಷ್ಣಪ್ಪರವರ ಹುಟ್ಟುಹಬ್ಬವನ್ನು ಸರಳವಾಗಿ ಮಕ್ಕಳೊಂದಿಗೆ ಆಚರಿಸಬೇಕೆಂದು ನಮ್ಮ ಗ್ರಾಮದ ಎಲ್ಲ ಮುಖಂಡರು ಹಾಗೂ ರಾಜೇಶ್ ರೆಡ್ಡಿಯರವರು ತೀರ್ಮಾನಿಸಿ ಈ ದಿನ ಮಕ್ಕಳಿಗೆ ಸಿಹಿ ಹಂಚುವ ಮುಖಾಂತರ ಹಾಗೂ ಮಕ್ಕಳಿಗೆ ನೋಟ್ಬುಕ್ ವಿತರಿಸುವ ಮುಖಾಂತರ ಈ ದಿನ ನಮ್ಮ ಶಾಸಕರ ಹುಟ್ಟುಹಬ್ಬವನ್ನು ಬಹಳ ಸರಳವಾಗಿ ಆಚರಿಸಿದೆವು. ಎಲ್ಲರೂ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದರೆ ನಮಗೆ ಒಂದು ಕರೆ ಕೊಟ್ಟಿದ್ದರು ಇವರು ಕೃಷ್ಣಪ್ಪರವರು, ನಾನು ಈ ವರ್ಷ ಸಿಂಪಲಾಗಿ ಸರಳವಾಗಿ ಆಚರಿಸಬೇಕು ಅಂತ. ಆದ್ದರಿಂದ ಎಲ್ಲ ನಮ್ಮ ಎಲ್ಲ ದೊಡ್ಡನಾಗಮಂಗಲ ಗ್ರಾಮಸ್ಥರು ಮುಖಂಡರು ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಅವರ ಹುಟ್ಟುಹಬ್ಬವನ್ನು ಈ ದಿನ ನಮ್ಮೂರ ಸರ್ಕಾರಿ ಶಾಲೆಯಲ್ಲಿ ಆಚರಿಸಿದ್ದೇವೆ.
ಒಟ್ಟಿನಲ್ಲಿ ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂತಹ ಎಂ ಕೃಷ್ಣಪ್ಪನವರು ಪ್ರತಿ ವರ್ಷವೂ ಕೂಡ ತಮ್ಮ ಹುಟ್ಟುಹಬ್ಬವನ್ನ ವಿವಿಧ ರೀತಿಯಾದಂತಹ ಸೇವಾ ಕಾರ್ಯಗಳನ್ನ ಆಯೋಜಿಸುವ ಮೂಲಕ ಅವರ ಅಭಿಮಾನಿಗಳು ಆಚರಿಸ್ತಾರೆ ಮತ್ತು ಉಚಿತವಾದಂತಹ ನೋಟ್ ಪುಸ್ತಕಗಳನ್ನ ಹಾಗೂ ಸಿಹಿಯನ್ನ ಹಂಚುವ ಮೂಲಕ ಆಚರಿಸಿಕೊಳ್ತಿದ್ದಾರೆ. ಎಂ ಕೃಷ್ಣಪ್ಪನವರು ಇನ್ನಷ್ಟು ಜನಸೇವೆಯನ್ನ ಮಾಡುವಂತಹ ಆ ಒಂದು ಆಶೀರ್ವಾದವನ್ನ ಆ ಭಗವಂತ ನೀಡಲಿ ಎಂಬುದು ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.